ಎಲ್ರಿಗೂ ನಮಸ್ಕಾರ. 2022-23, 2023-24 ಹಾಗೂ 2024-25 ಈ ಒಂದು ಮೂರು ಶೈಕ್ಷಣಿಕ ಸಾಲಿನಲ್ಲಿ ಲೈಬ್ರರಿ ಗ್ರಾಂಟ್ ರಿಲೀಸ್ ಆಗಿತ್ತು. ಇದರಲ್ಲಿ 2022-23 ಮತ್ತು 2024-25 ಈ ಎರಡು ಸಾಲು SSK PAB grant, library grant ಇವೆರಡು ಸಾಲಿನಲ್ಲಿ ರಿಲೀಸ್ ಆಗಿತ್ತು. ನಂತರ ರಾಜ್ಯ ಸರ್ಕಾರದಿಂದ 2023-24ನೇ ಸಾಲಿನ ಲೈಬ್ರರಿ ಗ್ರಾಂಟು ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ರಿಲೀಸ್ ಆಗಿತ್ತು. ಈ ಮೂರು ಶೈಕ್ಷಣಿಕ ಸಾಲಿನಲ್ಲಿ ಬಿಡುಗಡೆಯಾಗಿರುವಂತಹ ಲೈಬ್ರರಿ ಗ್ರಾಂಟಿನ UC ಮತ್ತು ಅದಕ್ಕೆ ಸಂಬಂಧಿಸಿರುವಂತಹ ಮಾಹಿತಿಯನ್ನ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಈಗ ಅಪ್ಲೋಡ್ ಮಾಡಬೇಕಾಗಿದೆ. ಈಗ ಮೊದಲಿಗೆ ಈ ಮಾಹಿತಿಯನ್ನ ಅಪ್ಲೋಡ್ ಮಾಡಲಿಕ್ಕೆ ವಿದ್ಯಾವಾಹಿನಿ ಪೋರ್ಟಲ್ ಗೂಗಲ್ನಲ್ಲಿ ಸರ್ಚ್ ಮಾಡ್ತೀರಾ. ನಂತರ ವಿದ್ಯಾವಾಹಿನಿ ಪೋರ್ಟಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ಐಡಿ ಮತ್ತೆ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡ್ತೀರಾ. ನಂತರ ಸೆಕ್ಯೂರಿಟಿ ಕೋಡ್ ಅನ್ನ ಕೊಟ್ಟು ಲಾಗಿನ್ ಆಗ್ತೀರಾ. ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ, purchase of books for school library ಅಂತ ಇಲ್ಲಿ ನಿಮಗೆ ಆಪ್ಷನ್ಸ್ ಇದೆ. ಈ ಒಂದು ಆಪ್ಷನ್ಸ್ ಅನ್ನು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ಸ್ ಕಾಣುತ್ತೆ. ಒಂದು ಮುಖಪುಟ ಅಂತ, ಸೆಕೆಂಡ್ ಒನ್ ಇಲ್ಲಿ SSK PAB ಅನುಮೋದಿತ ಗ್ರಂಥಾಲಯ ಪುಸ್ತಕಗಳ ಖರೀದಿ ವಿವರ ನಮೂದಿಸಿ ಅಂತಿದೆ. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಎರಡು ಶೈಕ್ಷಣಿಕ ಸಾಲು ಕಾಣುತ್ತೆ, 2024-25 ಹಾಗೂ 2022-23. ನೆಕ್ಸ್ಟ್ ಕೆಳಭಾಗದಲ್ಲಿ ರಾಜ್ಯ ಅನುಮೋದಿತ ಗ್ರಂಥಾಲಯ ಪುಸ್ತಕಗಳ ಖರೀದಿ ವಿವರ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ 2023-24 ರಾಜ್ಯಕ್ಕೆ ಸಂಬಂಧಿಸಿದ ಅಂತ ಇದೆ. ಇಲ್ಲಿ ನಿಮಗೆ ಈ ಮೂರು ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಸ್ಕೂಲ್ಗೆ SSK PAB grant ಬಂದಿದ್ರೆ ಇಲ್ಲಿ ಈ ಆಪ್ಷನ್ ಅಲ್ಲಿ ನಾವು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡಬೇಕು, ಯಾವ ಇಯರ್ಗೆ ಸಂಬಂಧಪಟ್ಟಿದ್ದು. ನಂತರ ರಾಜ್ಯ ಸರ್ಕಾರದಿಂದ ಬಂದಿದ್ರೆ 2023-24ನೇ ಸಾಲಿನ ಗ್ರಂಥಾಲಯ ಯುಟಿಲೈಸೇಷನ್ ಸರ್ಟಿಫಿಕೇಟ್ ನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಯಾವ ಇಯರ್ ಅಲ್ಲಿ ಯಾವ ಸೋರ್ಸ್ ಇಂದ ಲೈಬ್ರರಿ ಗ್ರಾಂಟ್ ರಿಲೀಸ್ ಆಗಿದೆ ಅನ್ನೋದು ಕನ್ಫ್ಯೂಷನ್ ಇದ್ರೆ ಆ ಒಂದು ರಿಪೋರ್ಟ್ಸ್ ಗಳನ್ನ ಹೇಗೆ ನೋಡಬೇಕು, UC upload ಆಗದೆ ಪೆಂಡಿಂಗ್ ಇರುವಂತ ಸ್ಕೂಲ್ ಲಿಸ್ಟ್ ಹೇಗೆ ನೋಡೋದು, ಅದೇ ರೀತಿ ಅಪ್ಲೋಡ್ ಮಾಡಿದ ನಂತರ ಆ ರಿಪೋರ್ಟ್ಸ್ ಅನ್ನ ಯಾವ ರೀತಿ ನೋಡೋದು, ಇವೆಲ್ಲ ವಿವರಗಳನ್ನ ರಿಪೋರ್ಟ್ಸ್ ಅಲ್ಲಿ ಯಾವ ರೀತಿಯಾಗಿ ನೋಡೋದು ಅನ್ನೋದನ್ನ ಈ ವಿಡಿಯೋದ ಕೊನೆಯಲ್ಲಿ ಡೀಟೇಲ್ ಆಗಿ ಹೇಳಿರ್ತೀನಿ. ವಿಡಿಯೋವನ್ನ ಕೊನೆ ತನಕ ನೋಡಿ. ಈಗ ನಾವು UC ಅನ್ನ ಅಪ್ಲೋಡ್ ಮಾಡೋಣ. UC ಅನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಈಗ ಫಸ್ಟ್ ಆಪ್ಷನ್ ಏನಿದೆ, ಈಗ SSK PAB ಅನುಮೋದಿತ ಗ್ರಂಥಾಲಯ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಈಗ ಫೈನಾನ್ಷಿಯಲ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. 2024-25 ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಮೆಸೇಜ್ ಬರುತ್ತೆ, ನಿಮ್ಮ ಶಾಲೆಯು 2024-25ರ SSK PAB ಅನುಮೋದಿತ ಗ್ರಂಥಾಲಯ ಅನುದಾನದ ಪಟ್ಟಿಯಲ್ಲಿ ಇಲ್ಲ ಅಂತ ಬರುತ್ತೆ. ಒಂದ್ ವೇಳೆ ಆ ಗ್ರಾಂಟ್ ಇಂದ ನಿಮ್ಗೆ ರಿಲೀಸ್ ಆಗಿಲ್ಲ ಫಂಡ್ ಅಂದ್ರೆ ಇಲ್ಲಿ ಅದು ತೋರಿಸೋದಿಲ್ಲ.
ನೆಕ್ಸ್ಟ್ ಇಲ್ಲಿ ಎರಡು ತಗೊಳ್ತಿದ್ದೀನಿ. SSK PAB ಅಲ್ಲಿ 2022-23 ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಹಿತ ಅದೇ ಮೆಸೇಜ್ ತೋರಿಸುತ್ತೆ. ಅಂದ್ರೆ ಈ ಸಾಲಲ್ಲಿ ಮತ್ತೆ ಈ ಗ್ರಾಂಟ್ ಇಂದ SSK PAB ಇಂದ ನಮಗೆ ಈ ಶಾಲೆಗೆ ಗ್ರಾಂಟ್ ರಿಲೀಸ್ ಆಗಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಈಗ ಸೆಕೆಂಡ್ ಒಂದು ತಗೊಳ್ಳಿ. ರಾಜ್ಯ ಅನುಮೋದಿತ ಗ್ರಂಥಾಲಯ ಪುಸ್ತಕಗಳ ಖರೀದಿ ವಿವರಗಳನ್ನು ನಮೂದಿಸಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ 2023-24 ಇದೆ. ಇದನ್ನ ಕ್ಲಿಕ್ ಮಾಡ್ತಿದ್ದೀನಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ 2023-24ನೇ ಸಾಲಿನಲ್ಲಿ ಗ್ರಂಥಾಲಯ ಅನುದಾನದ ಸ್ವೀಕೃತಿ ಆಗಿದೆಯೇ, ಇಲ್ಲಿ ಆಯ್ಕೆ ಮಾಡಿ ಅಂತಿದೆ. ಹೌದು ಅಂತ ಕ್ಲಿಕ್ ಮಾಡ್ತೀರಾ. ಹೌದು ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೆಕೆಂಡ್ ಒನ್ ಹೌದಾದಲ್ಲಿ ಸ್ವೀಕೃತಿ ದಿನಾಂಕ ಅಂತಿದೆ. ಇಲ್ಲಿ ನಿಮಗೆ ಗ್ರಾಂಟ್ ಯಾವತ್ತು ರಿಲೀಸ್ ಆಗಿತ್ತು ಅದನ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಅನುದಾನದ ಮೊತ್ತ ಇದೆ, ಎಷ್ಟು ಗ್ರಾಂಟ್ ಬಂದಿತ್ತು ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ನಾವು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಒಂದು ಶಾಲೆಯಲ್ಲಿ ಎಂಟ್ರಿ ಮಾಡ್ತಿದ್ದೀನಿ. ನೆಕ್ಸ್ಟ್ ಬಳಕೆಯಾದ ಅನುಮೋದಿತ ಅನುದಾನದ ಮೊತ್ತ, ಎಷ್ಟು ಗ್ರಾಂಟ್ ರಿಲೀಸ್ ಆಗಿತ್ತು ಅಷ್ಟು ನೀವು ಬಳಕೆ ಮಾಡಿದ್ರೆ ಪೂರ್ತಿಯಾಗಿ ಅಮೌಂಟ್ ಕೊಡಿ. ಇಲ್ಲ ಅಂದ್ರೆ ಅದರಲ್ಲಿ ಕಡಿಮೆ ಖರ್ಚಾಗಿತ್ತು ಅಂದ್ರೆ ಎಷ್ಟು ನೀವು ಯುಟಿಲೈಸ್ ಮಾಡಿದ್ರೆ ಅಷ್ಟು ಕೊಡಿ. ನೆಕ್ಸ್ಟ್ ಅನುದಾನದ ಮೊತ್ತದಿಂದ ಖರೀದಿಸಿದ ಪುಸ್ತಕಗಳ ಸಂಖ್ಯೆ, ನಾ ಇಲ್ಲಿ ಈ ಶಾಲೆಯ ಪುಸ್ತಕಗಳನ್ನು ಎಂಟ್ರಿ ಮಾಡ್ತಿದ್ದೀನಿ ಸಂಖ್ಯೆ. ನೆಕ್ಸ್ಟ್ ಉಳಿಕೆಯಾದ ಅನುಮೋದಿತ ಅನುದಾನದ ಮೊತ್ತ, ಒಂದ್ ವೇಳೆ ಬ್ಯಾಲೆನ್ಸ್ ಇದ್ರೆ ಗ್ರಾಂಟ್ ಅಲ್ಲಿ ಬ್ಯಾಲೆನ್ಸ್ ಉಳಿದಿದ್ರೆ ಬ್ಯಾಲೆನ್ಸ್ ತೋರಿಸುತ್ತೆ, ಇಲ್ಲ ಅಂದ್ರೆ ಪೂರ್ತಿಯಾಗಿ ಖರ್ಚು ಮಾಡಿದ್ರೆ ನಿಲ್ ತೋರಿಸುತ್ತೆ. ನೆಕ್ಸ್ಟ್ ಹಾಲಿ ಶಾಲಾ ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ, ಅಂದ್ರೆ ಈ ಬುಕ್ಸ್ ಸೇರಿಸಿ ನಿಮ್ಗೆ ಟೋಟಲ್ ಎಷ್ಟು ಲೈಬ್ರರಿಯಲ್ಲಿ ಇದೆ ಬುಕ್ಸ್ ಅದನ್ನ ಎಂಟ್ರಿ ಮಾಡ್ತೀರಾ. ನೆಕ್ಸ್ಟ್ ಬಳಕೆಯ ಪ್ರಮಾಣ ಪತ್ರವನ್ನು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ ಅಂತಿದೆ. ಇದು JPG format ಅಲ್ಲಿ ಇರಬೇಕು, PDF format ಅಲ್ಲ, JPG format ಅಲ್ಲಿ ನೀವು ಇದನ್ನ ಅಪ್ಲೋಡ್ ಮಾಡಬೇಕು. ಇದಕ್ಕಿಂತ ಮುಂಚೆ ನಿಮಗೆ ಈ ಮುಂಚೆ ಹೇಳಿದ ಹಾಗೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅನ್ನ ಅದನ್ನ ಬರೆದ್ಬಿಟ್ಟು ಸೀಲು ಸೈನು ಹಾಕಿ ಅದರ ಒಂದು ಫೋಟೋವನ್ನ ಮುಂಚೆನೆ ಮೊಬೈಲ್ ನಲ್ಲಿ ಅಥವಾ ನೀವು ಸಿಸ್ಟಮ್ ಅಲ್ಲಿ ಮಾಡೋದಾದ್ರೆ ಸಿಸ್ಟಮ್ ಅಲ್ಲಿ ಸೇವ್ ಮಾಡಿ ಇಟ್ಕೊಂಡಿರ್ಬೇಕು. ಈಗ ಇಲ್ಲಿ ಚೂಸ್ ಫೈಲ್ ಅಂತಿದೆ. ಚೂಸ್ ಫೈಲ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾವ ಒಂದು ಫೋಲ್ಡರ್ ಅಲ್ಲಿ ಅಥವಾ ಯಾವ ಒಂದು ಡ್ರೈವ್ ಅಲ್ಲಿ ನೀವು ಆ ಫೈಲ್ ಅನ್ನ ಸೇವ್ ಮಾಡಿ ಇಟ್ಟಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಬಳಕೆಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇದನ್ನ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಆ ಒಂದು ಬಳಕೆ ಪ್ರಮಾಣ ಪತ್ರ ಇಮೇಜು ಅಪ್ಲೋಡ್ ಆಗುತ್ತೆ. ನಂತರ ಸೇವ್ ಅಂತ ಆಪ್ಷನ್ ಕೊಡಿ. ಸೇವ್ ಕೊಟ್ಟ ನಂತರ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ರೀತಿಯಾಗಿ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡುವಂತ ವಿಧಾನ. ಒಂದ್ ವೇಳೆ ಕನ್ಫ್ಯೂಷನ್ ಇದ್ರೆ, ಈಗ ಯಾವ ಸೋರ್ಸ್ ಇಂದ ಯಾವ ಇಯರ್ ಅಲ್ಲಿ ಲೈಬ್ರರಿ ಗ್ರಾಂಟ್ ರಿಲೀಸ್ ಆಗಿದೆ ಅನ್ನೋದು ಕನ್ಫ್ಯೂಷನ್ ಇದ್ರೆ, ಇಲ್ಲಿ ನೀವು ಲಾಸ್ಟ್ ಆಪ್ಷನ್ ವರದಿಗಳು ಅಂತ ಇದೆ. ಈ ವರದಿಗಳು ಕ್ಲಿಕ್ ಮಾಡಿದ್ರೆ ಇಲ್ಲಿ second option list of schools for which library books sanction ಅಂತ ಇದೆ. ನೀವು ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ district, block, financial year, fund source ಅಂತಿದೆ. ಇಲ್ಲಿ ನೀವು ನಿಮ್ಮ ಒಂದು ಡಿಸ್ಟಿಕ್ ನೇಮ್ ಅನ್ನ, ಬ್ಲಾಕ್ ಮತ್ತೆ ಫೈನಾನ್ಷಿಯಲ್ ಇಯರ್ ಮತ್ತೆ ಇಲ್ಲಿ ಫಂಡ್ ಸೋರ್ಸ್ ಅಲ್ಲಿ SSK ಮತ್ತೆ GOK ಅಂತಿದೆ. GOK government of Karnataka ಮತ್ತೆ SSK ಅಂತ ಇವೆರಡರಲ್ಲಿ ಫಂಡ್ ಸೋರ್ಸ್ ಅನ್ನು ತಗೊಂಡು ನೀವು ಫೈನಾನ್ಷಿಯಲ್ ಇಯರ್ ಮೂರಿದೆ, ಮೂರು ಫೈನಾನ್ಷಿಯಲ್ ಇಯರ್ ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಸ್ಕೂಲ್ ಹೆಸರು ಇಲ್ಲಿ ಯಾವ ಇಯರ್ ಅಲ್ಲಿ ಯಾವ ಸೋರ್ಸ್ ಇದೆ ಅನ್ನೋದನ್ನ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದರಿಂದ ನೀವು ಕನ್ಫರ್ಮೇಶನ್ ಮಾಡ್ಕೋಬಹುದು. ಅದೇ ರೀತಿ ಇಲ್ಲಿ ಲಾಸ್ಟ್ ಒನ್ ಎಂಟನೇ ಆಪ್ಷನ್ ಅಲ್ಲೂ ಇದೆ, "List of schools not updated progress of books purchased" ಅಂತ ಇದೆ. ಇಲ್ಲಿ ಸಹಿತ ಈ ಆಪ್ಷನ್ ನ ಕ್ಲಿಕ್ ಮಾಡಿದ್ರೆ, ಇಲ್ಲಿ ಸಹಿತ district, block, financial year, fund source ಅನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಹಿತ ನಿಮ್ಮ ಸ್ಕೂಲ್ ಒಂದ್ ವೇಳೆ ಪೆಂಡಿಂಗ್ ಇದ್ರೆ ಪೆಂಡಿಂಗ್ ಲಿಸ್ಟ್ ನ ತೋರಿಸುತ್ತೆ. ಇಲ್ಲಿ fifth one, school wise progress of books purchased ಅಂತ ಇದೆ. ಇದನ್ನ ಕ್ಲಿಕ್ ಮಾಡಿದ್ರೆ ನೀವು UC ಅನ್ನ ಅಪ್ಲೋಡ್ ಮಾಡಿದ ನಂತರ ನೀವು ಇಲ್ಲಿ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ UC display ಆಗುತ್ತೆ. ನಿಮಗೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಬೇಕು ಅಂದ್ರೆ ಇಲ್ಲಿ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಇದೆ. ಸೆವೆಂತ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ UC ಅನ್ನ ತೋರಿಸುತ್ತೆ. ಈ UC ಅನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಸೀಲು ಸೈನು ಹಾಕಿ ಮಾಹಿತಿ ಎಲ್ಲ ಫಿಲಪ್ ಮಾಡಿ ಫೋಟೋ ಹೊಡೆದು ನೀವು ಸಿಸ್ಟಮ್ ಅಲ್ಲಿ ಅಥವಾ ಮೊಬೈಲ್ ಅಲ್ಲಿ ಮುಂಚಿತವಾಗಿ JPG format ಅಲ್ಲಿ ಸೇವ್ ಮಾಡಿ ಇಟ್ಕೋಬೇಕು. ಆಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಇದೆ, "List of books recommended for schools" ಅಂತ ಇದೆ. ಇಲ್ಲಿ ನಿಮ್ಗೆ ಯಾವ್ಯಾವ ಬುಕ್ಸ್ ಅನ್ನ ನೀವು ಪರ್ಚೇಸ್ ಮಾಡಬೇಕು ಅನ್ನುವಂಥದ್ದು ಲಿಸ್ಟ್ ಇದೆ. 1ರಿಂದ 5ನೇ ತರಗತಿ, ಇಲ್ಲಿ ಯಾವ ಬುಕ್ಸು, ಯಾವ ಲೇಖಕರು, ಯಾವ ಭಾಷೆ, ತರಗತಿ, ಬಹುಭಾಷಾ, ಮತ್ತೆ ಯಾವ ಸ್ವರೂಪ, ಬುಕ್ಸಿನ ಡೀಟೇಲ್ಸು, ಪುಟ ಸಂಖ್ಯೆ, ಮತ್ತೆ ಯಾರು ಪ್ರಕಾಶಕರು, ಅದರ ಪ್ರೈಸ್ ಏನು, ಇದೆಲ್ಲ ಡೀಟೇಲ್ಸ್ ಅನ್ನು ಸಹಿತ ಈ ಒಂದು ಎಕ್ಸೆಲ್ ಶೀಟ್ ಅಲ್ಲಿ ಕೊಟ್ಟಿದ್ದಾರೆ.